ಇಷ್ಟು ದೊಡ್ಡ ಸೈಡ್ ನೆಟ್ಟಿಗೆ ಒಂದು ಕಡೆ ರಾಶಿ ಇದೆ, ಈ ಮೂಲೆಗೆ ಆ ಮೂಲೆಗೆ ಎಲ್ಲ ತಕೊಂಡು ಹೋಗಿ ಹೋಗಿ ನೋಡು, ಇಲ್ಲಿ ನೋಡ್ರಿ, ಹಿಂಗೆ ನೋಡ್ರಿ, ನೋಡಿ ಎಷ್ಟು ಚೆಂದ ಇದ್ದೀರ ಅಂತ ಹೇಳಿ ನೀವು. ಹ್ಞೂ ಎಷ್ಟು ಸುಲಿಲಿಕ್ಕೆ ಹೋಗಿದ್ದಾರೆ ಅವರು. ಹಾಗಾಗಿ ಹೋಗ್ತಿರ್ಬೇಕಾದ್ರೂ ಕೂಡ ಈ ಮೆಟ್ಟಕತ್ತಿ ತಕೊಂಡು ಬಂದಿದ್ವಿ ನಮ್ಮ ಮನೆಗೆ. ತುಂಬ ಜನ ಸುಲಿಲಿಕ್ಕೆ ಬಂದಿದ್ರಲ್ಲ, ಆಟ ಮಾಡಬೇಕು. ಪಿಂಟು ಟಾಟಾ ಟಾಟಾ ಪಿಂಟು, ಅವನು ಹೊಂಟ. ಇಲ್ಲಿ ನೋಡಿ ಈ ಥರ ಅವಸ್ಥೆ ಆಗಿದ್ದುಂಟು. ಆ ಕಡೆ ಎಲ್ಲ ಬಿಚ್ಚಿ ತಗಡಿ ಇಡೋಕೆ ಜಾಗ ಮಾಡ್ಕೊಂಡಿದ್ದಾಳೆ. ನೋಡು ಸುಸ್ತಾಗ್ಬಿಟ್ಟಿದೆ ಪಿಂಕಿಗೆ ನೋಡ್ಕೊಂಡು ಬಂದು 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 ಬಂದು. ಈಗ ಫುಲ್ ಬಿಸಿಲು, ಚಪ್ಪಲಿ ಇಲ್ಲದೆ ಅಂತೂ ಕಲ್ ಮೇಲೆ ಕಾಲು ಇಡೋಂಗೆ ಎಲ್ಲ ಸುಟ್ಟೋದಂಗೆ ಆಗತ್ತೆ. ಈಗ ಇಲ್ಲೊಂದು ಸಾಂಗೆ ಹಾಕಿಬಿಟ್ರೆ ಫಿನಿಶ್. ಕಣಜ ಒಂದು ಮೇಲ್ಗಡೆ ಹಾಕಿ ಇದು ಮಾಡೋದು. ಇದು ಕಣಜ ಹೇಗಾಗಿದೆ ಅಂತೇಳಿ ಸುಮಾರು ಒಂದು ಹದಿನೈದು ವರ್ಷದ ಹಿಂದಿನ ಕತೆ ಅನಿಸುತ್ತೆ ಇದು ಮಾಡಿರೋದು. ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕನ್ ಒತ್ತಿ ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಸೊ ಇವತ್ತು ಬೆಳಗ್ಗೆಯಿಂದಾನೆ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಫಸ್ಟ್ ಕೆಲಸ ಇವಾಗ ಅಡಿಕೆ ಒಣಗಿಸಿ ಮುಗಿಸೋ ತನಕ ಅಡಿಕೆನ ಒಣಸ್ಲಿಕ್ಕೆ ಹಾಕೋದು. ಬಿಸಿಲು ಬರೋದಕ್ಕಿಂತ ಮುಂಚೆ ಅಡಿಕೆನ ಒಣಸ್ಲಿಕ್ಕೆ ಹಾಕಿದ್ರೆ ನಾವು ಬಚಾವು, ಇಲ್ಲ ಅಂತಂದರೆ ಬಿಸಿಲು ನಮಗೆ ತಲೆಗೆ ಸರಿಯಾಗಿ ಬಿಸಿಲು ಹೊಡೆದು ನಮಗೆ ಸಾಕೋಬೇಕು ಮಾಡುತ್ತೆ. ಹಾಗೆ ಈಗ ಇದನ್ನೆಲ್ಲ ಬಿಚ್ಚಿ ಇದನ್ನೆಲ್ಲ ಅಡಿಕೆನೆಲ್ಲ ಒಣಸ್ಲಿಕ್ಕೆ ಹಾಕಬೇಕು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ. ಆಲ್ರೆಡಿ ಸೂರ್ಯ ಬರ್ತಾ ಇದ್ದಾನೆ, ಇನ್ನೇನು ಬಿಸಿಲು ಬೀಳುತ್ತೆ. ಸೊ ಅದಕ್ಕಿಂತ ಮುಂಚೆ ಅಡಿಕೆನೆಲ್ಲ ಒಣಸ್ಲಿಕ್ಕೆ ಹಾಕ್ಬಿಡುವ. ಅದರ ನೆಕ್ಸ್ಟ್ ತಿಂಡಿನೋ ಟೀನೋ ಎಲ್ಲ ಕುಡಿಯೋದು ತಿನ್ನೋದು. ಸೊ ಬನ್ನಿ ಫಸ್ಟ್ ಅಡಿಕೆನೆಲ್ಲ ಒಣಸ್ಲಿಕ್ಕೆ ಹಾಕ್ಬಿಡುವ. ಫುಲ್ ಈ ಥರ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಷ್ಟು ದೊಡ್ಡ ಸೈಡ್ ನೆಟ್ಟಿಗೆ ಒಂದು ಕಡೆ ರಾಶಿ ಇದೆ, ಈ ಮೂಲೆಗೆ ಆ ಮೂಲೆಗೆ ಎಲ್ಲ ತಗೊಂಡು ಹೋಗಿ ಹೋಗಿ ಅಡಿಕೆನ ಕರೆಕ್ಟಾಗಿ ಒಣಸ್ಲಿಕ್ಕೆ ಹಾಕಬೇಕು. ನಮಗೆ ಅಪ್ಪ ಅಮ್ಮನ ಥರ ಕರೆಕ್ಟಾಗಿ ಒಣಸ್ಲಿಕ್ಕೆ ಹಾಕ್ಲಿಕ್ಕೆ ಬರೋದಿಲ್ಲ. ಸಾಧಾರಣ ಒಂದ್ರ ಮೇಲೆ ಒಂದು ಬೀಳ್ದಿರೋ ಥರ ಕರೆಕ್ಟಾಗಿ ಒಣಸ್ಲಿಕ್ಕೆ ಹಾಕ್ಲಿಕ್ಕೆ ಬರುತ್ತೆ ಅಷ್ಟೇ. ಅಪ್ಪ ಅಮ್ಮ ಆದರೆ ನೀಟಾಗಿ ಚಂದ ಮಾಡಿ ಅಡಿಕೆನ ಕುಳ್ಸ್ಕೊ ಅಂತ ಅಡಿಕೆ ಒಣಸ್ಲಿಕ್ಕೆ ಹಾಕ್ತಾರೆ. ಆದರೆ ಅಷ್ಟೆಲ್ಲ ಚಂದ ಮಾಡಿ ಒಣ ಅಡಿಕೆನ ಒಣಸ್ಲಿಕ್ಕೆ ಹಾಕ್ಲಿಕ್ಕೆ ಬರೋದಿಲ್ಲ. ಸೊ ಎಷ್ಟು ನಮ್ಮ ಕೈಲಾಗುತ್ತೋ ಅಷ್ಟನ್ನು ಟ್ರೈ ಮಾಡ್ತೀವಿ. ಇದನ್ನೆಲ್ಲ ಫುಲ್ಲು ಒಣಗ್ಸಿ ಹಾಕಾಯಿತು. ಸೊ ಚೆಂದಾಗಿ ಫುಲ್ ಬಿಸಿಲು ಬಂದಿದೆ. ಇವತ್ತು ನಾಯಿ ಮರಿ ನೋಡೋಕ್ಕೆ ಸ್ವಲ್ಪ ಟೈಮ್ ಸಿಕ್ಕಿದೆ. ಫಸ್ಟ್ ಟೈಮ್ ನಾನು ದೂರದಿಂದ ನೋಡಿರೋದಷ್ಟೇ, ಇವರಿಗೆ ನಾನು ಮುಟ್ಟಿರಲಿಲ್ಲ. ಅಯ್ಯೋ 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 ಅಯ್ಯೋ, ಎಷ್ಟು ಚಂದ ಇದ್ದೀರವರ. ಅಯ್ಯೋ ಡಿಮ್ಮಿ, ತಡಿಯ ಡಿಮ್ಮಿ. ಇನ್ನೊಬ್ಬ ಇಲ್ಲಿದ್ದಾನೆ, ಸಗಣಿ ತಿಂತಿದ್ಯೇನು ನೀನು? ಶಿಶಿ ಬುಟ್ಟಿ ಒಳಗೆ ಸಗಣಿ ತಂದಿಟ್ಟಿದ್ದಾರೆ, ಅದನ್ನು ತಿಂತ ಇದ್ದಾನೆ ಇವ. ಏ ಬಾರ. ಅಯ್ಯೋ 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 ಅಯ್ಯೋ, ಎಷ್ಟು ಕ್ಯೂಟ್ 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 ಇದ್ದಾರೆ, ಎಷ್ಟು ಕ್ಯೂಟ್ ಇದ್ದಾರೆ, ಎಷ್ಟು ಕ್ಯೂಟ್ ಇದ್ದಾರೆ ಯಪ್ಪ.
ಹಾ ಹಾ, ಇಲ್ಲಿ ಬಾರ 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 ಬಾರ, ಎಷ್ಟು ಚಂದ ಇದ್ದೀರ ನೀವು. ಹಾಂ, ಎಷ್ಟು ಎಂತದು ನೀನು ಡಿಮ್ಮಿ, ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ, ನಿಂಗೆ ಬಾರ, ಇಲ್ಲಿ ಬಾ, ಎತ್ಕೊಂಡು ಹೋಗುವ ಬಾ, ನಿಂಗೆ ನಿಮ್ಗೆಲ್ರಿಗೂ ಕೂಡ ಎತ್ಕೊಂಡು ಹೋಗುವ ಬಾ, ಎತ್ಕೊಂಡು ಹೋಗುವ ಬಾ, ಎತ್ಕೊಂಡು ಹೋಗುವ ಬಾ, ಹೀ ಎತ್ಕೊಂಡು ಹೋಗುವ ಬಾ, ಹೀ ಅಡೆಮಿ ಎತ್ಕೊಂಡು ಹೋಗುವ ಬಾ, ಮೂರು ಜನ ಮಕ್ಕಳಿಗೆ ಎತ್ಕೊಂಡು ಹೋಗುವ ಬಾ, ಹಿಂಗೆ ಹಿಂಗೆ ಮಾಡಿ ಎತ್ಕೊಂಡು ಹೋಗುವ ಬಾ, ಎತ್ಕೊಂಡು ಹೋಗುವ, ಹಿಂಗೆ ಬಾ ಹಿಂಗೆ ಬಾ, ಎತ್ಕೊಂಡು ಹೋಗುವ ಬಾ ಎಲ್ರಿಗೂ. ಹಿಂಗೆ ನೋಡು, ಇಲ್ಲಿ ನೋಡ್ರಿ, ಹಿಂಗೆ ನೋಡ್ರಿ, ನೋಡಿ ಎಷ್ಟು ಚೆಂದ ಇದ್ದೀರ ಅಂತ ಹೇಳಿ ನೀವು. ಹ್ಞೂ ಎಷ್ಟು ಚಂದ ಕಾಣಿಸ್ತೀರ, ಎಷ್ಟು ಚಂದ ಕಾಣಿಸ್ತೀರ, ಎಷ್ಟು ಚಂದ ಕಾಣಿಸ್ತೀರ. ಹಾಂ, ನಾಯಿ ಮರಿನೆಲ್ಲ ನೋಡಿ ಅವರಿಗೆ ಆಟ ಆಡ್ಸಾಯಿತು. ಈಗ ನಾನು ಮನೆಗೆ ಹೋಗೋದು. ಇಲ್ಲಿ ದೊಡ್ಡಮ್ಮ ಮತ್ತು ಅಣ್ಣ ಇಬ್ಬರು ಇಲ್ಲ, ಎಲ್ಲೋ ತೋಟಕ್ಕೆ ಹೋಗಿದ್ದಾರೆ ಅನಿಸುತ್ತೆ. ಸೊ ಇವರೀಗ ನನ್ನ ಜೊತೆಗೆ ಬಂದರೆ ಇವರನ್ನೀಗ ಬಿಟ್ಟು ಬಿಡೋದು ಕಷ್ಟ ಉಂಟು. ಯಾಕೆಂದರೆ ನಮ್ಮನೆ ಪಿಂಕಿ ನಮ್ಮ ಮಾತು ಕೇಳುವುದಿಲ್ಲ. ಅವಳು ಸಿಟ್ಟಿನ ಸಿಕ್ಕು ಮಾರಿ, ಅವಳು ಯಾವಾಗ ನೋಡ್ರು ಗೊರ್ರು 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 ಅಂತ ಇರ್ತಾಳೆ. ಇವ್ರು ನೋಡಿದ್ರೆ ನನ್ನ ಜೊತೆಲೇ ಬರ್ತಾ ಇದ್ದಾರೆ. ಇದೇ ಘಟ್ಟ ಹತ್ತಿ ಭಗವಂತ ಮುಗೀತು ನನ್ನ ಕತೆ. ಸೊ ನಾನೀಗ ರನ್ನಿಂಗ್ ರೇಸ್ ಮಾಡಬೇಕೇನ. ಮೋಟರ್ ಸ್ಟಾರ್ಟ್ ಮಾಡಿ ಒಂದು ವಾರ ಆಯಿತು. ಹೂವಿನ ಗಿಡಕ್ಕೆಲ್ಲ ನೀರು ಬಿಟ್ಟಿರಲಿಲ್ಲಾಗಿತ್ತು. ನೀರು ಬಿಡುವ ಅಂತೇಳಿ ಬಿಡ್ತಾ ಇದ್ದಿದ್ದಾಗಿತ್ತು. ಅಷ್ಟರ ತನಕ ಅಮ್ಮನ ಕಾಲ್ ಬಂತು, ಕರ್ಕೊಂಡು ಹೋಗ್ಲಿಕ್ಕೆ ಬಾ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಬರೀ ಇದೇ ಆಯಿತು. ಈಗ ಮತ್ತೆ ಹೂವಿನ ಗಿಡಕ್ಕೆ ನೀರು ಬಿಡೋದು ಸಂಜೆನೇ ಆಗೋಯ್ತು. ಸೊ ಬರೀ ಇದೇ ಆಯಿತು. ಸಾಯಲಿ ಹೂ ಬಿಡ ಹೂವಿನ ಗಿಡ ಸತ್ತೋದ್ಮೇಲೆ ನಾನು ನೀರು ಬಿಡೋಕೆ ಮುಟ್ತೀನಿ. ಮತ್ತು ಸಂಜೆ ಏನಾದರೂ ಬೇರೆ ಕೆಲಸ ಇದ್ದರೆ ಅಲ್ಲಿಗೆ ಮುಗೀತು. ಈಗ ಅಮ್ಮಂಗೆ ಹೋಗಿ ಕರ್ಕೊಂಡು ಬರಬೇಕು. ನಮ್ಮ ಗಾಡಿ ತೊಳೆದು ಎಷ್ಟು ವರ್ಷ ಆಯಿತು, ರಾತ್ರಿ ಗಲೀಜು ಹಾಕೊಂಡುಂಟು, ಪಾಪ ಅನ್ನಿಸ್ತಾ ಉಂಟು. ಟೈಮ್ ಸಿಕ್ಕಿದಾಗ ತೊಳಿಬೇಕು ಅಂದ್ಕೋತೀವಿ, ನಮ್ಗೆ ಟೈಮೇ ಸಿಗೋದಿಲ್ಲ, ನಾವು ಗಾಡಿನೇ ತೊಳಿಲಿಕ್ಕೇ ಮುಟ್ಟೋದಿಲ್ಲ. ಇವಾಗ ಹೋಗಿ ಅಮ್ಮಂಗೆ ಕರ್ಕೊಂಡು ಬಂದು ಸೊ ನೆಕ್ಸ್ಟ್ ನೋಡುವ ಏನಾಗತ್ತೆ ಅಂತ ಹೇಳಿ. ಇವತ್ತು ನನಗೆ ಕೆಲಸ ಮಾಡೋಕ್ಕೆ ಕೊಡ್ತಾರಾ ಇಲ್ವೋ ಗೊತ್ತಿಲ್ಲ. ಹೀಗೆ ಕುತ್ಕೊಂಡಿದ್ದೆ, ಅಮ್ಮನವರಿಗೆಲ್ಲ ಕರ್ಕೊಂಡು ಬಂದು ಕುತ್ಕೊಂಡು ತೀರ್ಬೇಕಿದ್ರೆ ಮತ್ತೊಂದು ಫೋನ್ ಬಂತು ನಮ್ಮ ಅಕ್ಕನ ಕಡೆಯಿಂದ. ಅಂದರೆ ಇಲ್ಲಿ ನಮ್ಮ ದೊಡ್ಡಮ್ಮ ದೊಡ್ಡಪ್ಪನ ಸೊಸೆ, ಅಂದರೆ ನಂಗೆ ಅಕ್ಕ ಅಂತ ಕರಿತೀನಿ, ಅವರು ಅವ್ರ ಮನೇಲಿ ಯಾರೋ ಬರ್ತಾಯಿದ್ದಾರಂತೆ, ಅಡುಗೆ ಮಾಡಿ ಇಡು, ಅವರು ಊರಲ್ಲಿಲ್ಲ, ಅವರು ಅಡಿಕೆ ತೆಗಿಲಿಕ್ಕೆ ಹೋಗಿದ್ದಾರೆ, ಅಲ್ಲಿ ಅಡಿಕೆ ಸುಲಿಲಿಕ್ಕೆ ಹೋಗಿದ್ದಾರೆ ಅವರು. ಹಾಗಾಗಿ ಹೋಗ್ತಿರ್ಬೇಕಾದ್ರೂ ಕೂಡ ಈ ಮೆಟ್ಕತ್ತಿ ತಗೊಂಡು ಬಂದಿದ್ವಿ ನಮ್ಮ ಮನೆಗೆ. ತುಂಬ ಜನ ಸುಲಿಲಿಕ್ಕೆ ಬಂದಿದ್ರಲ್ಲ, ನಮ್ಮ ಮನೆ ಮೆಟ್ಕತ್ತಿ ಸಾಕಾಗೋದಿಲ್ಲ ಅಂತ ಹೇಳಿ ತಗೊಂಡು ಬಂದಿದ್ವಿ. ಹೋಗ್ತಾ ಇರಬೇಕಾದ್ರೆ ಹೇಳೋಕೆ ಹೋಗ್ತೀನಲ್ಲ, ಖಾಲಿ ಕೈಯಿಂದ ಹೋಗಬೇಡಿ, ಈ ಮೆಟ್ಕತ್ತಿನೂ ತಗೊಂಡು ಹೋಗು ಅಂತ ಅಂದರು. ಎರಡು ಇತ್ತು ತಂದಿದ್ರಾಗಿತ್ತು, ಒಂದನ್ನು ತಗೊಂಡು ಬಂದೆ. ಸೊ ಅಲ್ಲಿ ಹೋಗಿ ದೊಡ್ಡಮ್ಮಂಗೆ ಹೇಳಿ ಬರಬೇಕು, ನಾಲ್ಕು ಜನ ಬರ್ತಾಯಿದ್ದಾರೆ ನಿಮ್ಮ ಮನೆಗೆ, ಅಡುಗೆ ಮಾಡಿ ಇಡು ಅಂತೇಳಿ. ಎಂತೆಂಥ ಕೆಲಸ ವಹಿಸ್ತಾರೋ ನಮಗೆ ಸಾವ. ಅವರೇನು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಅನ್ಸುತ್ತೆ, ಯಾರು ಅವರು ತುಂಬ ದೂರದ ನೆಂಟರು ಅನ್ಸುತ್ತೆ. ಸೊ ಹಾಗೆ ಅಕ್ಕ ಕಾಲ್ ಮಾಡಿ ಹೇಳಿದ್ಲು, ಹೋಗಿ ಹೇಳು ಬಾ ಅಂತೇಳಿ. ಆ ದೊಡ್ಡಪ್ಪ ದೊಡ್ಡಮ್ಮನ ಹತ್ರ ಫೋನ್ ಏನೂ ಇಲ್ಲ, ಹಾಗಾಗಿ ನನಗೆ ಬಂತು. ಸೊ ಈಗ ಹೋಗಿ ಅವರಿಗೆ ಹೇಳಿ ಬರಬೇಕು. ಜಾಸ್ತಿ ದೂರ ಆಗೋದಿಲ್ಲ, ಕೂ ಹೊಡೆದ್ರೆ ಕೇಳಿಸುತ್ತೆ, ಆದರೂ ಹೋಗಿ ಹೇಳಿ ಬರುವಂಥ ಕೆಲಸ ನನಗೆ ಬಂತು. ರೂಪಾಗಿ ಬಂದರು ಪಿಂಟು ನನಗೆ ಗುರ್ತ ಹಿಡಿತಾನೆ, ಬೊಗಳೋದಿಲ್ಲ, ಬೇರೆಯವರಿಗೆಲ್ಲ ಬರಕ್ಕೆ ಕೊಡೋದಿಲ್ಲ. ಆದರೆ ನಮ್ಮ ಪಿಂಟು ನನಗೆ ಪ್ರೀತಿ ಮಾಡ್ತಾನೆ. ನನ್ನ ಪಿಂಟು ಆ ಇಷ್ಟು ಅಪರೂಪಕ್ಕೆ ಬಂತು ನನಗೆ ಚಲೋ ಮಾಡ್ತೀಯಲ್ಲ ನೀನು, ಎಲ್ರಿಗೂ ಬರೋಕ್ಕೆ ಕೊಡೋದಿಲ್ಲ ಅವನು, ಆದರೆ ನನಗೆ ಮಾತ್ರ ಒಂದು ಹೊಸನ ಪಸ್ಸ ಅನ್ನೋದಿಲ್ಲ ಅವ. ಅಲ್ಲನೋ ಬರ್ತಿ ಇಲ್ಲ ಬಡಿ ಬಡಿಕಾಗ್ಬಿಟ್ಟಿದೆಯಲ್ಲ ಈಗ, ಡುಮು ಡುಮುಕಿದ್ದಿದ್ಯಲ್ಲ ನೀನು, ಈಗ ಸಣ್ಣ ಆಗ್ಬಿಟ್ಟಿದ್ಯಲ್ಲ, ಎಂತಕ್ಕೆ? ಹಾಂ ಎಂತಕ್ಕ? ಹಾಂ ಸಣ್ಣ ಆಗ್ಬಿಟ್ಟಿದ್ಯಲ್ಲ ನೀನು, ಏ ಸಣ್ಣದಿ ಸಣ್ಣ ಆಗ್ಬಿಟ್ಟಿ ನೀನು. ಆ ಅಯ್ಯ ಅನ್ನ ಹಾಕೋದಿಲ್ಲ ನಿನಗೆ, ಅನ್ನ ಹಾಕೋದಿಲ್ಲ ನಿನಗೆ. ಪಿಂಟು ನನ್ನ ಜೊತೆ ಆಟ ಆಡೋಡಂತೆ ನೋಡಿ, ನಂಗೆ ಕಚ್ಚುತ್ತಾ ಇದ್ದಾರೆ ಪಿಂಟು. ನೋಡು ಬಾ, ಹೋಗ್ತೇನೆ ನಾನೀಗ. ಟಾಟಾ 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 ಟಾಟಾನೋ ಬಿಡು ಬಿಡು ನನಗೆ, ನಾನು ಹೋಗ್ತೆ ಈಗ, ಹೋಗ್ತೆ. ಟಾಟಾ ಟಾಟಾ ಮಾಡ, ಟಾಟಾ. ನೋಡು ಅವನು ಬರ್ತಾರಂತೆ, ಕಾಲಿಗೆಲ್ಲ ಕಚ್ಚುತ್ತಾ ಇದ್ದಾನೆ ಪಿಂಟು. ಸೊ ಇಲ್ಲಿ ಅಕ್ಕನ ಮನೆಯಲ್ಲಿ ಜಬ್ಬರು ಹೂನ ಕೆಂಪು ಈ ಥರ ಬಿಟ್ಟಿದೆ. ನಾನು ಹೋಗಿ ನೆಟ್ಟಿದ್ರು ಕೂಡ ಆಗೋದೇ ಅಲ್ವಾ ಗೊತ್ತಿಲ್ಲ. ಇಷ್ಟು ಬ್ಯೂಟಿಫುಲ್ ಆಗಿದೆ ಈ ಕೆಂಪು. ಹೋಗಿ ತಗೊಂಡೋಗ್ಬೇಕು ಈ ಸಲಕ್ಕಾದ್ರೂ ನೋಡಬೇಕು. ತಗೊಂಡೋಗಿ ನೆಟ್ಟಿದ್ದು ಆಗಿದೆಯಲ್ಲ ಗೊತ್ತಿಲ್ಲ. ಇದು ಇದೆ ನಮ್ಮ ಮನೆಯಲ್ಲಿ, ಇದೇ ಈ ಥರ ಇಲ್ಲೂ ಕೂಡ ಆಗಿದೆ. ಇದು ಬೇರೆ ಥರ ಅನಿಸುತ್ತೆ, ಅದೇ ಬೇರೆ ಥರ ಅನಿಸುತ್ತೆ. ಎಸ್, ಎರಡು ಬುಡ ಇದೆ ನಮ್ಮ ಅಕ್ಕೊಂದು. ಇಲ್ಲೆಲ್ಲ ಅಡಿಕೆ ಸಿಪ್ಪೆ ಹಾಕಿ ಎಲ್ಲ ಇದು ಮಾಡಿಬಿಟ್ಟಿದ್ದಾಳಪ್ಪ ಅಕ್ಕ. ಇವರಿಗೆ ಹೇಳಿ ಈಗ ಮನೆಗೆ ಹೋಗ್ತಾ ಇದ್ದೀನಿ. ಪಿಂಟು ತಾಟ ಮಾಡಬೇಕು. ಪಿಂಟು ತಾಟ ಟಾಟ ಪಿಂಟು, ಅವನು ಹೊಂಟ. ಅಯ್ಯೋ ಅಮ್ಮ. ದೊಡ್ಡಪ್ಪಂಗೆ ದೊಡ್ಡಮ್ಮಂಗೆ ಹೇಳಿ ಹೋಗ್ತಾ ಇದ್ದೀನಿ. ದೊಡ್ಡಮ್ಮ ಅಡುಗೆ ಮಾಡಿ ಇಡು, ನಿಮ್ಮ ಮನೇಲಿ ನಾಲ್ಕು ಜನ ಬರ್ತಾ ಇದ್ದಾರೆ ಅಂತ ಹೇಳಿ. ಓ ಅನ್ನ ಏನೋ ಇದೆಯಂತೆ, ಇನ್ನು ಸಾಂಬಾರು ಏನೋ ಮಾಡಿದ್ರೆ ಆಯಿತು ಅನಿಸುತ್ತೆ. ಸೊ ಈಗ ನಾನು ಮನೆಗೆ ಹೋಗಿ, ಅಮ್ಮ ಆಲ್ರೆಡಿ ಅಟ್ಟಕ್ಕೆ ಹತ್ತಿದ್ದಾರೆ, ಏನಾಗತ್ತೆ ಮಾಡೋದಂತ ಹೇಳಿ ಈಗ ಹೋಗಿ ನೋಡಬೇಕು. ಆಲ್ರೆಡಿ ಬಿಸಿಲು ಫುಲ್ಲಾಗಿದೆ. ಸೊ ನೋಡಬೇಕು ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿ. ಅಮ್ಮ ಅಟ್ಟದ ಮೇಲೆ ಹತ್ತಿ ತಗಡನ್ನು ತೆಗಿತಾ ಇದ್ದಾರೆ. ತಗಡು ತೆಗೆಯೋದೇನು ಈಸಿ ಇಲ್ಲ, ಮೇಲ್ಗಡೆ ಕೆಳಗಡೆ ಎಲ್ಲ ಹಾಕಿ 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 ತಗಡು ಹಾರ ಹಾರು ಹೋಗಬಾರ್ದು ಅಂತ ಹೇಳಿ ತಗಡು ಮೇಲ್ಗಡೆಯಿಂದ ಹಾಕಿದ್ವಿ. ಹಾಗೆ ಕೆಳಗಡೆನೂ ಕೂಡ ತಗಡು ಮೇಲಿಂದ ಕೆಳಗೆ ಇಳಿಬೇಕು ಅಂತ ಹೇಳಿ ಮತ್ತೆ ಕೆಳಗಡೆಯಿಂದ ಹಾಕಿದ್ದುಂಟು. ಸೊ ತುಂಬ ರಾಮಾಯಣ ಉಂಟು ತೆಗೆಯೋದು. ಫುಲ್ ಬಿಸಿಲಾಗಿದೆ, ತಗಡಿಗೆಲ್ಲ ಕೈ ಹಚ್ಚೋ ಥರ ಇದೆಯಲ್ವ ಗೊತ್ತಿಲ್ಲ, ಅಷ್ಟು ಬಿಸಿಯಾಗಿರ್ಬೋದು. ಅಮ್ಮ ಆದರೂ ಮಾಡ್ತಾ ಇದ್ದಾರೆ. ಮೇಲ್ಗಡೆಯಿಂದ ತಲೆಗೂ ಕೂಡ ಅಷ್ಟೇ ಬಿಸಿಲು ಹೊಡಿತಾ ಇರತ್ತೆ. ಸೊ ಏನೋ ಒಂದು ಕೆಲಸ ಮಾಡ್ತಾ ಇದ್ದಾಳೆ ಅಮ್ಮ.
ಇಲ್ಲಿ ನೋಡಿ ಈ ಥರ ಅವಸ್ಥೆ ಆಗಿದ್ದುಂಟು. ಆ ಕಡೆ ಎಲ್ಲ ಬಿಚ್ಚಿ ತಗಡಿ ಇಡೋಕೆ ಜಾಗ ಮಾಡ್ಕೊಂಡಿದ್ದಾಳೆ. ಹಾಗೆ ಇಲ್ಲಿ ಹೀಗೆ ಉಂಟು. ಇದನ್ನೆಲ್ಲ ಬಿಚ್ಚಿ ತೆಗಿಬೇಕು. ಇಂಥ ಕಷ್ಟ, ಹಾಕಬೇಕಾದ್ರೂ ಕಷ್ಟ, ತೆಗಿಬೇಕಿದ್ರೂ ಕಷ್ಟ. ದೇವರೇ, ಬಿಸಿಲಂತೂ ತಲೆ ಫುಲ್ ಹೊಡಿತಾ ಇದೆ. ಸೊ ಈ ಕಟ್ಟಿದುಂಟು, ಇದನ್ನೆಲ್ಲ ಬಿಚ್ಚಿ ತೆಗೆದು ಸೈಡಿಗೆ ಇಡಬೇಕು. ಕೆಳಗಡೆ ನೆಕ್ಸ್ಟ್ ಒಣಸ್ಲಿಕ್ಕೆ ಹಾಕ್ಬೇಕು. ಹಿಂಗೆ ಕಟ್ಟಿದ್ವಿ ಆವಾಗ ಗಟ್ಟಿ ಮುಟ್ಟಿ ಇರಲಿ ಅಂತೇಳಿ. ಇವಾಗ ಬಿಚ್ಚೋ ಕೆಲಸ ಬಂತು. ಗಿಡ ತೆಗ್ದಾಯಿತು. ಇದು ಒಂದು ಕಡೆಗೆ ಕೆಳಗಡೆ ಸೊಂಗೆ ಹಿಂಗೇನು ಹಾಕಿಲ್ಲ, ಇಲ್ಲಿ ಹಾಕಬೇಕು. ಈ ಡಬ್ಬೆ ಎಲ್ಲ ಉಂಟಲ್ಲ, ಅದನ್ನೆಲ್ಲ ತೆಗೆದು ಇಲ್ಲಿ ಸೊಂಗೇನು ಹಾಕಬೇಕು. ಈ ಕಡೆ ಎಲ್ಲ ಹಾಕಿದ್ದುಂಟು ಫುಲ್ ರೆಡಿ. ಅಂದರೆ ಕಣಜ ಸರಿ ಇಲ್ಲ, ಕಣಜನ ಬೇರೆದು ಹಾಕೋದು. ಅಂದರೆ ಇಲ್ಲಿ ಹಾಕಬೇಕು, ಯಾಕಂದರೆ ಈ ವರ್ಷ ಹೋದ ವರ್ಷ ಇಲ್ಲಿ ತಗಡು ಇರಲಿಲ್ಲ ಆಗಿತ್ತು. ಈ ವರ್ಷ ಮಳೆಗಾಲದಲ್ಲಿ ತಂದು ಹಾಕಿದ್ವಿ. ಈ ಕಡೆ ಅಷ್ಟಕ್ಕೂ ತಗಡನ್ನ ಮುಂಚಿಂದನೇ ಇತ್ತು, ಆ ಕಡೆ ಒಂದು ಸ್ವಲ್ಪ ಇರಲಿಲ್ಲ. ಈ ವರ್ಷವೂ ಇಲ್ಲ ಆಗಿತ್ತು. ಈ ಕಡೆ ಈ ಕಡೆ ತಂದು ಹಾಕ್ಕೊಂಡಿದ್ದಕ್ಕೆ ಹಾಗೇನೆ ತಗಡನ್ನು ಸು ಹಾಕ್ಬಿಟ್ಟಿದ್ವಿ. ಇಲ್ಲಿ ಸೊಂಗೆ ಎಲ್ಲ ಹಾಕಬೇಕು ತಂದು. ಇಲ್ಲಿ ನೋಡಿ ಸರ್ಕಸ್ ಹೇಗೆ ಆಗ್ತಾ ಇದೆ ಅಂತ ಹೇಳಿ. ಇಲ್ಲಿ ಇಲ್ಲಿ ಮೇಲ್ಗಡೆ ಇಡೋಕ್ಕೂ ಜಾಗ ಇಲ್ಲ, ಸರ್ಸೋಕ್ಕೂ ಜಾಗ ಇಲ್ಲ, ಇಂಥ ಪರಿಸ್ಥಿತಿ ಆಗಿಬಿಟ್ಟಿದೆ ಇಲ್ಲಿ. ಇವತ್ತು ಕೂಡ ನದಿಗೆ ಹೋಗ್ತಾ ಇದ್ದೀವಿ, ನಾನು ಅಮ್ಮ ಅಕ್ಕ ಸೇರಿಕೊಂಡು. ಮಾಮೂಲಿ ಹೋಗೋದ್ರಲ್ಲೆಲ್ಲ ಮನೆಯಿಂದ ನದಿಗೆ ಹೋಗುವಂಥದ್ದು. ಸೊ ನದಿಗೆ ಹೋಗಿ ಸಿಗುವ. ಆಲ್ರೆಡಿ ಮನೆಯಿಂದ ಬಂದರೆ ಇಷ್ಟು ದೊಡ್ಡ ಗುಂಡಿ ನೋಡ್ರಿ, ದೊಡ್ಡ ದೊಡ್ಡ ಮೀನ ಬಂದಿದೆ ಇಲ್ಲಿ. ಕಾಣಿಸುತ್ತಾ ಇಲ್ವೋ ಗೊತ್ತಿಲ್ಲ, ಇಷ್ಟಿಷ್ಟು ದೊಡ್ಡ ಮೀನ. ಸೊ ಇದು ಒಂದು ಕಿಲೋಮೀಟ್ರ್ ಉದ್ದ ಇದೆ, ಹಾಗೆ ಅಗಲನೂ ಕೂಡ ಅಷ್ಟೇ ಇದೆ. ಇಲ್ಲಿ ಹತ್ರದಿಂದ ಕಾಣಿಸುತ್ತೆ, ಆದರೆ ತುಂಬ ಅಗಲ ಇದೆ. ಇಲ್ಲಿಂದ ಕೆಳ ತನಕನೂ ಕೂಡ ಇದೆ ಅದು ಫುಲ್ಲಾಗಿ. ಆ ಒಂದು ಕಲ್ಲು ಕೂಡ ಇಲ್ಲ, ಒಂದು ಕಿಲೋಮೀಟ್ರ್ ಉದ್ದ. ಅದಕ್ಕೆ ನಮ್ಮ ಮನೆಯಿಂದ ನದಿಗೆ ಹೋಗಬೇಕು ಅಂದರೆ ಮೇಲ್ಗಡೆ ಹೋಗ ಹೋಗಬೇಕು, ಕೆಳಗಡೆ ಹೋಗ್ಬೇಕಂದ್ರೂ ತುಂಬ ದೂರ ಆಗತ್ತೆ. ಸೊ ಅಲ್ಲಿ ತೋಟದಿಂದ ಆದರೆ ಸ್ವಲ್ಪ ಹತ್ತಿರ ಆಗತ್ತೆ, ಅದಕ್ಕೆ ಹೇಳೋದು. ಇಲ್ಲಿ ಬಂದರೆ ನದಿ ಕಾಣಿಸುತ್ತೆ ಹೌದು, ಆದರೆ ಇಳಿಲಿಕ್ಕೆ ಅಥವಾ ಏನು ಮಾಡೋಕ್ಕೂ, ಬಟ್ಟೆ ತೊಳಿಲಿಕ್ಕಲ್ಲ, ಸ್ನಾನ ಮಾಡಲಿಕ್ಕಲ್ಲ, ಮಖ ತೊಳಿಲಿಕ್ಕೂ ಕೂಡ ನೀರು ಸಿಗೋದಿಲ್ಲ, ಹಾಗಿದೆ ಇದು.
ಮತ್ತೆ ಪಿಂಕಿ ನದಿಗೆ ಬಂದ್ಕೊಂಡು ಕುತ್ಕೊಂಡಿದ್ದೀವಿ. ನಾನು ಪಿಂಕಿ ಒಂದು ಸೆಲ್ಫಿ ಹೊಡ್ಕೊಳ್ಳುವ ಅಂತಂದರೆ ಪಿಂಕಿ ಬರ್ತಾ ಇಲ್ಲ. ಪಿಂಕಿ ಒಂದು ಸೆಲ್ಫಿ ಸೆಲ್ಫಿ ಹೊಡ್ಕೊಳ್ಳುವ ಬಾರೆ ಪಿಂಕಿ. ನೋಡು ಸುಸ್ತಾಗ್ಬಿಟ್ಟಿದೆ ಪಿಂಕಿಗೆ ನೋಡ್ಕೊಂಡು ಬಂದು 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 ಬಂದು. ಅಲ್ಲಣ್ಣ ಪಿಂಕಿ ಸುಸ್ತಾಯ್ತು. ಆ ಇಲ್ಲಿ ನೋಡು, ಇಲ್ಲಿ.
ಈ ನದಿಗೆ ಎಷ್ಟು ಅಗಲ ಇದೆ ಅಂತೇಳಿ ಗೊತ್ತಾಗೋದಿಲ್ಲ, ಯಾಕೆಂದರೆ ನದಿ ಮಧ್ಯೆ ಮಧ್ಯೆ ದೊಡ್ಡ ದೊಡ್ಡ ಗಡ್ಡೆಗಳು ಸೇರಿ ಅಲ್ಲಿ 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 ಅಲ್ಲೇ ನೀರು ಪಾಸಾಗತ್ತೆ ಅಷ್ಟೇ. ಮಧ್ಯೆ ಮಧ್ಯೆ ಎಲ್ಲ ನದಿಯಲ್ಲಿ ಪೂರ್ತಿ ಓಡಾಡೋಂಗೆ ಇಲ್ಲ, ಹಾಗಾಗಿದೆ. ನೀರು ಎಷ್ಟು ದೊಡ್ಡ ಇದೆ ಅಂತೇಳಿ ಕೂಡ ಅಂದಾಜು ಮಾಡೋಕ್ಕಾಗಲ್ಲ. ದೊಡ್ಡ ದೊಡ್ಡ ಗುಂಡಿ ಇದ್ದರೆ ಮಾತ್ರ ಗೊತ್ತಾಗತ್ತೆ. ಆದ್ರೆ ಗುಂಡಿಯಲ್ಲಿ ಯಾವಾಗಲೂ ನೀರು ಫುಲ್ ಆಗಿದ್ದೇ ಇರುತ್ತೆ. ಈ ಥರ ಗೆಡ್ಡೆಯಾಗಿ ಫುಲ್ ನದಿಗೆ ಹಬ್ಕೊಂಡ್ಬಿಟ್ಟಿದೆ ಪ್ರತಿ ವರ್ಷವೂ ಹೀಗೆ ಈ ನದಿಗೆ.
ಸೊ ನದಿಗೆ ಬಂದಿದ್ದೀನಿ. ಇಲ್ಲಿ ಒಂದು ಗುಂಡಿ ಇದೆ, ಹಾಗೆ ನದಿ ಫುಲ್ ಹರಿತಾ ಇದೆ.
ಫುಲ್ ಬಿಸಿಲು ಇದೆ ನದಿಗೆ. ಸೊ ಗಾಳಿನೂ ಬೀಸ್ತಾ ಇಲ್ಲ, ಏನೂ ಇಲ್ಲ, ಹಾಗೆ ಇದ್ದೀವಿ. ತಂಪು ಈವ್ನಿಂಗ್ ಟೈಮಿಗೆ ಬರಬೇಕು, ಮಸ್ತ್ ಆಗತ್ತೆ ತಂಪು ವಾತಾವರಣ, ಮನಸ್ಸು ಕೂಡ ಹಾಗೆ ರಿಫ್ರೆಶ್ ಆಗತ್ತೆ. ಸೊ ಈಗ ಫುಲ್ ಬಿಸಿಲು, ಚಪ್ಪಲಿ ಇಲ್ಲದೆ ಅಂತೂ ಕಾಲ ಮೇಲೆ ಕಾಲು ಇಡೋಂಗೆ ಇಲ್ಲ, ಸುಟ್ಟೋದಂಗೆ ಆಗತ್ತೆ, ಅಷ್ಟು ಬಿಸಿ ಇದೆ. ಸೊ ಹಾಗೆ ಸುತ್ತಾಡ್ಕೊಂಡು ಹೋಗುವ ಅಂತೇಳಿ ಬಂದಿದ್ದೀವಿ. ಸೊ ಇಷ್ಟು ಸುತ್ತಾಡ್ಕೊಂಡು ನೆಕ್ಸ್ಟ್ ಮನೆಗೆ ಹೋಗೋದು.
ನೀರಿನ ಹರಿವು ಎಷ್ಟು ನೋಡಲಿಕ್ಕೆ ಎಷ್ಟು ಚಂದ ಅಲ್ವಾ, ಹೇಗೆ ಹರಿತಾ ಇದೆ ಅಂತಂದರೆ ಕಾಲಿಟ್ಟರೆ ನಾವು ಕೂಡ ಸಮೇತ ನೀರಿನ ಜೊತೆಗೆ ಹೋಗುವಷ್ಟು ಸ್ಪೀಡಲ್ಲಿ ನೀರು ಹರಿತಾ ಇದೆ. ಸೊ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಸೊ ಎಷ್ಟು ಚಂದವಾಗಿ ನೊರೆ ನೊರೆ ಬರ್ತಿದೆ ಮತ್ತು ಸ್ವಚ್ಛವಾದ ನೀರು ಎಷ್ಟು ಶುದ್ಧವಾಗಿ ಹರಿತಾ ಇದೆ. ಸೊ ಹೋಗಿ ನೀರಿನಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ವಿ, ಹಾಗೆ ಬಂದ್ವಿ. ಸೊ ನೋಡ್ತಾ ಇದ್ದರೆ ನದಿಯಲ್ಲೇ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ಚಂದ ನೀರಿನ ವಾತಾವರಣ, ನದಿಯ ವಾತಾವರಣ, ಅದನ್ನು ಎಲ್ಲೂ ಕೂಡ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಸೊ ಹಾಗೆ ನೀರಿನಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ ಬಂದ್ವಿ.
ಕೂಡ ಅಡಿಕೆನ ಅಟ್ಟದ ಮೇಲೆ ಹಾಕ್ಲಿಕ್ಕಾಗಲೇ ಇಲ್ಲ, ಹಾಗೆ ಇದೆ ಅಟ್ಟ, ಇನ್ನೂ ಫಿನಿಶ್ ಆಗೇ ಇಲ್ಲ, ಹಾಗೆ ಉಳಿದ್ಬಿಟ್ಟು ನಾನು ನಾವೆಲ್ಲ ಸೇರಿಕೊಂಡು ನದಿಗೆ ಹೋಗಿ ಬರೋ ತನಕ ಸ್ವಲ್ಪ ಲೇಟ್ ಇತ್ತು. ಅಪ್ಪ ಸ್ವಲ್ಪ ರೆಡಿ ಮಾಡಿದ್ರು, ಇನ್ನು ಸಾಂಗೆಲ್ಲ ತರಬೇಕು, ಅದನ್ನೆಲ್ಲ ತಂದು ಈ ಕಡೆ ಹಾಕಬೇಕು, ಹಾಗೆ ಕಣಜ ಮೇಲ್ಗಡೆ ಏರಿಸ್ಬೇಕು. ಹಾಗೆ ನದಿಗೆ ಹೋದಾಗ ಇಷ್ಟನ್ನು ಹುಲ್ಲು ತಗೊಂಡು ಬಂದ್ವಿ ದನಗಳಿಗೆ ಹಾಕಲಿಕ್ಕೆ ಅಂತ ಹೇಳಿ. ಸೊ ಈಗ ಅಟ್ಟದ ಮೇಲೆ ಹತ್ತಿ ಸರಿ ಮಾಡ್ತಾ ಇದ್ದಾರೆ. ಇದು ನಮ್ಮ ಅಟ್ಟದ ವ್ಯವಸ್ಥೆ ಹೀಗೆ ಆಗಿದೆ. ಅರ್ಧನ ಅಡಿಕೆ ಮರದ ದಬ್ಬೆನ ಮಾಡಿದ್ವಿ, ಅದನ್ನ ಸಾಕಾಗ್ತಾ ಇಲ್ಲ. ಈ ಕಡೆ ಏನು ಇದಿಲ್ಲ, ಈ ಕಡೆ ಲಡ್ಡ ಪಡ್ಡ ಇರೋದನ್ನೆಲ್ಲ ಹಾಕಿ ಈಗ ಸರಿ ಮಾಡಬೇಕು. ಹಾಗೆ ಇಲ್ಲಿ ತಗಡು ಇಡೋಕ್ಕೆ ಅಪ್ಪ ಜಾಗ ಮಾಡ್ತಾ ಇದ್ದಾರೆ. ಹಾಗೆ ಫುಲ್ ಎರ್ರ ಬಿರ್ರ ಇಲ್ಲಿ ಇಡೋಕ್ಕೆ ಜಾಗ ಸಾಕಾಗದೆ ಕೆಳಗಡೆನೂ ಕೂಡ ಅರ್ಧ ಹೊತ್ತಾಕಿದ್ದಿದೆ ಹೀಗೆ. ಸೊ ಈ ರೀತಿಯಾಗಿದೆ ಅಟ್ಟದ ವ್ಯವಸ್ಥೆ. ಈಗ ಇದನ್ನೆಲ್ಲ ಸರಿ ಮಾಡಿ ನಾಳೆ ಎಷ್ಟಕ್ಕಾದರೂ ಅಡಿಕೆ ಒಣಸ್ಲಿಕ್ಕಾಗತ್ತಾ ಇಲ್ವಂತ ನೋಡಬೇಕು. ಹೀಗೆ ಸರಿ ಮಾಡ್ತಾ ಇದ್ದೀವಿ. ನಮ್ಮ ಅಟ್ಟನ ಪರಿಸ್ಥಿತಿ ಹೀಗೆ ಆಗಿಬಿಟ್ಟಿದೆ. ತಗಡನ್ನೆಲ್ಲ ಸೈಡಿಗೆ ಎತ್ತಿಟ್ಟಿದ್ದೀವಿ, ಹಾಗೆ ಅಲ್ಲಿ ಹಿಂದ್ಗಡೆನೆ ಅಲ್ಲಿ ಮನೆ ಹತ್ರನೇ ಇಟ್ಬಿಡೋದು. ಹಾಗಾಗಿ ಇಷ್ಟನ್ನು ಮಾಡ್ತಾ ಇದ್ದೀವಿ. ಅಷ್ಟು ಫಿನಿಶ್ ಮಾಡಿದ್ವಿ. ಸೈಡಿಗೆ ಎತ್ತಿಟ್ಟಿದ್ವಿ ತಗಡು ಮೇಲೆ ಹಾಕಿಡೋಕ್ಕೆ, ಮತ್ತು ತಗಡನ್ನು ಮೇಲಿಂದ ಕೆಳಗೆ ಇಳಿಜಾರು ಮಾಡಲಿಕ್ಕೆ ಇಲ್ಲೂ ಕೂಡ ಹಾಕಾಯಿತು. ಇಲ್ಲಿ ಒಂದು ಸ್ವಲ್ಪ ಸೊಂಗಿನ ಹಾಕಿಬಿಟ್ಟು ಮೇಲ್ಗಡೆಯಿಂದ ಕಣಜ ಹಾಕೋದು. ಸೊ ಫುಲ್ ಈ ಥರ ರೆಡಿ ಮಾಡಿದ್ವಿ. ಈಗ ಇಲ್ಲೊಂದು ಸೊಂಗೆ ಹಾಕಿಬಿಟ್ರೆ ಫಿನಿಶ್. ಕಣಜ ಒಂದು ಮೇಲ್ಗಡೆ ಹಾಕಿ ಇದು ಮಾಡೋದು. ಇದು ಕಣಜ ಹೇಗಾಗಿದೆ ಅಂತೇಳಿ ಸುಮಾರು ಒಂದು ಹದಿನೈದು ವರ್ಷದ ಹಿಂದಿನ ಕತೆ ಅನಿಸುತ್ತೆ ಇದು ಮಾಡಿರೋದು. ಹೀಗಾಗೋಗಿದೆ.
ಸಂಜೆ ಆಯಿತು. ಈಗ ಅಡಿಕೆನ ರಾಶಿ ಮಾಡೋ ಟೈಮು. ಆಲ್ರೆಡಿ ಸೂರ್ಯ ಫುಲ್ ಮುಳುಗೋಗ್ಬಿಟ್ಟಿದ್ದಾನೆ, ಸ್ವಲ್ಪ ಲೇಟ್ ಆಯಿತು. ಸೂರ್ಯ ಎಲ್ಲೂ ಕಾಣಿಸ್ತಾನೇ ಇಲ್ಲ. ಹಾಗೆ ಅಡಿಕೆನ ರಾಶಿ ಮಾಡಿ ಮುಚ್ಚಿಡಬೇಕು ಕಡೆಗಂತಂದರೆ ಮತ್ತೆ ಇಬ್ಬನಿ ಬಿದ್ದರೆ ಮತ್ತೆ ಹೋಗುತ್ತೆ. ಸೊ ಇದನ್ನು ಈಗ ರಾಶಿ ಮಾಡುವ, ಅಷ್ಟೂ ಇವತ್ತು ರಾಶಿ ಮಾಡೋದು, ಯಾವುದೂ ಕೂಡ ಬಿಡೋದಿಲ್ಲ, ಅಷ್ಟು ರಾಶಿ ಮಾಡಿಬಿಡೋದು. ಮುಗೀತು ಅಡಿಕೆ ಎಲ್ಲ ರಾಶಿ ಮಾಡಿ. ಸೊ ಸಂಜೆನೂ ಆಯಿತು. ಈಗ ಸಂಜೆ ಏನು ಕೆಲಸ ಇರುತ್ತೋ ಅದನ್ನು ಮಾಡೋದು. ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ತೀವಿ. ಇವತ್ತು ಮೋಡ ಆಗೋ ಚಾನ್ಸ್ ಇಲ್ಲ ಅನ್ಸುತ್ತೆ. ಡೇ ಫುಲ್ ಫುಲ್ ಬಿಸಿಲಿತ್ತು, ಹಾಗಾಗಿ ಇವತ್ತು ನೈಟ್ ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ದೆ ಆರಾಮಾಗಿ ಮಲ್ಕೊಳ್ಬೋದು.